ಹಾಯ್ ಫ್ರೆಂಡ್ಸ್, ಇವತ್ತು ಸಂಡೇ ಸ್ಪೆಷಲ್ mutton palya ಅಥವಾ ಮಟನ್ ಕಾಳು ಗೊಜ್ಜು ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಇದು ಲಿವರ್ ಮಣ್ಣೀರು ಇರುತ್ತಲ್ಲ, ಅದನ್ನು ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ನೀರಲ್ಲಿ ಮುಂಚೆನೇ ಬೇಯಿಸ್ಕೋಬೇಕು. ಕುಕ್ಕರ್ಗೆ ನಾನಿಲ್ಲಿ 2 ಈರುಳ್ಳಿ ಮತ್ತು ಒಂದೆರಡು ಹಸಿಮೆಣಸಿನ್ಕಾಯಿ, ಟೊಮೆಟೊ, ಮೆಂತ್ಯ ಸೊಪ್ಪು ಎಲ್ಲ ಒಗ್ಗರಣೆಗೆ ಹಾಕ್ಕೊಂಡೆ. ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, 2 ಸ್ಪೂನಷ್ಟು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಬ್ಕೊಂಡಿರೋಂಥ ಪೇಸ್ಟ್ ಹಾಕ್ಕೋಬೇಕು. ಮುಂಚೆನೇ ಸ್ವಲ್ಪ ಒಂದು 2 ಸ್ಪೂನಷ್ಟು ಕಡಲೆಬೇಳೆನ ನೆನೆಸಿಟ್ಕೊಳ್ಳಿ. ಒಂದು 1/4 kg ಅಷ್ಟು ಮಟನ್ನ ಸಣ್ಣಗೆ ಹೆಚ್ಚಿಬಿಟ್ಟು ಅದಕ್ಕೆ ಹಾಕಿ ಮಸಾಲೆಗೆ. ಆಮೇಲೆ ಉಪ್ಪು ಹಾಕಿ 1 ಸ್ಪೂನಷ್ಟು ಖಾರದ ಪುಡಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, 1 ಸ್ಪೂನಷ್ಟು ಧನಿಯಾ ಪೌಡರ್ ಹಾಕಿ, ಕಡಲೆಬೇಳೆ ನೆನೆಸಿರೋದನ್ನು ಅದಕ್ಕೆ ಹಾಕಿ, ಮಟನ್ ಎಲ್ಲ ಹಾಕಿ, ಕೊನೆಗೆ ಲಾಸ್ಟ್ಗೆ ಈ ಮಣ್ಣೀರಿ ನಾವು ಬೇಯಿಸಿಟ್ಟಿರ್ತೀವಲ್ಲ ಅದನ್ನು ಹಾಕಿ ಒಂದು 2 ವಿಷಲ್ ಅಷ್ಟು ಬರುವಷ್ಟು ಕುಕ್ಕರಲ್ಲಿ ನಾವು ವಿಷಲ್ ಮಾಡಿಸ್ಕೊಂಡ್ರೆ ನಮಗೆ ಟೇಸ್ಟಿಯಾಗಿರೋವಂಥ ಕಾಳು ಪಲ್ಯ ಅಥವಾ ಕಾಳು ಗೊಜ್ಜು, ಮಟನ್ ಕಾಳು ಗೊಜ್ಜು ರೆಡಿ ಆಗುತ್ತೆ ನೋಡಿ. ಇದಕ್ಕೆ ಮೇಲ್ ಕಾಯಿ ತುರಿ ಕೂಡ ಹಾಕೋಬೋದು, ಅವ್ರವ್ರ ಟೇಸ್ಟಿಗೆ ಬಿಟ್ಟಿದ್ದು. ಇದು ಚಪಾತಿ ರೊಟ್ಟಿ ಜೊತೆ ಚೆನ್ನಾಗಿರುತ್ತೆ.